ಹ್ಞೂ
ಮೋದಿಯವರು ಹತ್ತು ವರ್ಷ ಆಡಳಿತ ಮಾಡಿದ್ರು. ಈಗ ಈಗ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಹದಿನೈದು ವರ್ಷ ಕಾಲಿಟ್ಟಿದ್ದಾರೆ.
ಮಾಡಿದ್ರು, ಆಗಿದ್ದಾರೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇದೆಲ್ಲ ಮಾಡಬಾರ್ದು. ಇದೆಲ್ಲ ಬೆಲೆ ಏರಿಕೆಗಳಿಗೆಲ್ಲ ಡಬಲ್ ಇದಾಗಿ ಯಾರೋ ಒಬ್ರು ಶ್ರೀಮಂತರು ಆಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ನೂರ ಎಂಬತ್ತು ಕೋಟಿ ಜನ ಇದ್ದಾರೆ.
ಈಗ
ನೂರ ಎಂಬತ್ತು ಕೋಟಿ ಜನಕ್ಕೂ ನೋಡೋಕ್ಕಾಗಲ್ಲ. ಅದರಲ್ಲಿ ಶ್ರೀಮಂತರು ಎಷ್ಟು ಜನ ಇದ್ದಾರೆ? ಟಾಟಾ ಇದ್ದಾರೆ, ಬಿರ್ಲಾ ಇದ್ದಾರೆ, ಅದಾನಿ, ಅಂಬಾನಿ, ಇಂಥವರೆಲ್ಲ ನಾವೆಲ್ಲ ಮುಂದಕ್ಕೆ ಬರೋಕ್ಕಾಗಲ್ಲ.
ಅದಾನಿ, ಅಂಬಾನಿ.
ಯಾಕೆ ಕೂಲಿ ಕರ್ತರಿಗೆ ಒಂದು ದಿನಕ್ಕೆ ಸಾವಿರ ರೂಪಾಯಿ ಕೊಟ್ಟರೆ ಮೂವತ್ತು ಸಾವಿರ ರೂಪಾಯಿ ಬರುತ್ತೆ ಕೂಲಿ ಕೆಲಸದವ್ರಿಗೆ.
ಕ್ಯಾಮ್ರಾ ಈ ಕಡೆ ಇದೆ, ಈ ಕಡೆ ನೋಡ್ಬೋದು.
ಹಾಂ, ಕೂಲಿ ಕೆಲಸದವ್ರಿಗೆ ಒಂದು ದಿನಕ್ಕೆ ಸಾವಿರ ರೂಪಾಯಿ ಕೊಡಬೇಕು. ಮೂಟೆ ಹೊರ್ತಕ್ಕಂಥವನು ಒಂದು ದಿನಕ್ಕೆ ಸಾವಿರ ರೂಪಾಯಿ ಸಂಪಾದನೆ ಮಾಡಬೇಕು. ಆಗಲೇ ಈ ಇದ್ದ ದೇಶ ಉದ್ಧಾರ ಆಗೋದು. ಯಾಕೆಂದರೆ ಸಾಹುಕಾರ ಸಾಹುಕಾರ ಆಗ್ತಾ ಇರ್ತಾನೆ, ಬಡವ ಭಿಕ್ಷೆ ಎತ್ಬೇಕಾಗುತ್ತೆ. ಭಿಕ್ಷೆ ಎತ್ಬೇಕಾದ್ರೆ ಏನಾಗುತ್ತೆ? ಶ್ರೀಲಂಕಾ ಆಯ್ತು ನೋಡಿದ್ರ, ಶ್ರೀಲಂಕಾಗೆ ನೀವು ತಗೊಂಡೋಗಿ ಹೆಲ್ಪ್ ಮಾಡಿದ್ರಿ.
ಈಗ ಮೋದಿಯವರೀಗ ನೀವು ಹೇಳಿದ್ರಿ ಈಗ ಆರ್ ಎಸ್ ಎಸ್ನವರು ಗಮನಿಸಬೇಕು.
ಹಾಂ ಹಾಂ ಹೌದು,
ಆರ್ ಎಸ್ ಎಸ್ಗೂ ಬಿಜೆಪಿಗೂ ಮೋದಿಯವ್ರಿಗೂ ಏನ್ ನಂಟು, ಯಾವ ತರ ರಾಜಕೀಯಕ್ಕೆ ಯಾವ ತರ ನಂಟು?
ರಾಜಕೀಯ ಎಲ್ಲ ಇರ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮಗೆ ಬಟ್ಟೆ ಬೇಕು, ಕೊಡೋದು ಅದೆಲ್ಲ ಸಹಜ.
ಹ್ಮ್ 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 ಹ್ಮ್
ಏನು ಗೊತ್ತಾ, ಎಲ್ಲರೂ ಮಾಡಬೇಕಾಗಿದ್ದೆ. ನಮ್ಮ ಭಾರತ ದೇಶನ ಉಳಿಸ್ಬೇಕಾದ್ರೆ ಎಲ್ಲ ರಾಜಕೀಯ ಪಕ್ಷಗಳಾಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ,
ಈಗ ಕರ್ನಾಟಕದಿಂದ ಐದು ಜನ ಮಂತ್ರಿ ಆಗಿದ್ದಾರೆ, ಕೇಂದ್ರ ಮಂತ್ರಿ ಆಗಿದ್ದಾರೆ.
ಅದೇ ರೈತರು ಮಂತ್ರಿ ಆಗಿದ್ದಾರೆ. ಏಕೆಂತ ಹೇಳಿದ್ರೆ ಅವರು ಮುಂಚೆ ದೇವೇಗೌಡರು ಹತ್ತು ದಿನ ಇರ್ಬೇಕಾದ್ರೆ ಈ ಎಲೆಕ್ಟ್ರಾನಿಕ್ ಸಿಟಿನ ಇಂಡಸ್ಟ್ರಿ ಸಿಟಿ ತಗೊಂಬಂದ್ರು ಎಷ್ಟು ಹತ್ತು ದಿನಗಳಿಗೆ.
ಹ್ಮ್ ಹ್ಮ್
ಯಾಕೆ ಮೋದಿ ಹತ್ತು ವರ್ಷದಿಂದ ತಗೊಬರೋಕ್ಕಾಗ್ಲಿಲ್ಲ?
ಹ್ಮ್ ಹ್ಮ್ ಹ್ಮ್
ನಾನು ಪ್ರಶ್ನೆ ಅವ್ರನ್ನೇ ಕೇಳ್ತಾ ಇದ್ದೀನಿ.
ಹ್ಮ್ ನೀವೊಬ್ರು ಬಿಜೆಪಿ
ಬರೀ ಹತ್ತು ತಿಂಗಳಿಗೆ ನಮ್ಮ ದೇವೇಗೌಡರು ಏನು ಮಾಡಿದ್ರು? ಐಕಾನ್ ಸಿಟಿ ಮಾಡಿದ್ರು ಬೆಂಗಳೂರನ್ನ. ನೀವೇನು ಮಾಡಿದಿರಾ? ಗೌರ್ಮೆಂಟ್ಗಳು ಚೇಂಜ್ ಆಗ್ತಾ ಇರ್ತವೆ. ನೀವು ಹದಿನೈದು ವರ್ಷ, ಈಗ ಇನ್ನೊಂದು ಐದು ವರ್ಷ ಕೊಟ್ಟಿದ್ದೀವಿ.
ಇವರು ಅಚ್ಚ ದಿನ ಅಂತ ಹೇಳಿದ್ರು, ಅಚ್ಚ ದಿನ ಆಗ್ತಿದ್ಯಾ?
ಹಾಂ, ಅಕ್ಷಯ ದಿನ ಆಗ್ತಾ ಇದೆ. ಎಲ್ಲಿ ಆಗ್ತಾ ಇದೆ?
ಹ್ಮ್
ಮೆಟ್ರೋ ತಂದಿದ್ದಾರೆ, ಇಂಪ್ರೂವ್ ಮಾಡಿದೀವಿ ಇಂಪ್ರೂವ್ ಮಾಡಿದೀವಿ ಅಂದ್ರೆ ಮೆಟ್ರೋ ಸ್ಟೇಷನ್ ತಗೊಂಬಂದು ಏನು ಮಾಡ್ತೀರಾ?
ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.